ಏನೋ ಪ್ರಾಬ್ಲಮ್ ಇದೆ. ಅವ್ರ ಮೇಲೆ ಕೋಪ ತೋರಿಸೋದು ನಮ್ಮ ಮೇಲೆ ತೋರಿಸ್ತಾ ಇದ್ದಾರೆ ಇವತ್ತು ವಿ ಸಿ ಅವರು. ನಾವು ಕರೆಕ್ಟಾಗಿ ರೆಗ್ಯುಲರ್ ಆಗಿ ಕ್ಲಾಸಸ್ ಬಂದಿದ್ದೀವಿ. ಅಟೆಂಡೆನ್ಸು ಇವರು ಶಾರ್ಟೇಜ್ ತೋರಿಸಿ, ಸುಮ್ಮ ಸುಮ್ಮನೆ ಶಾರ್ಟೇಜ್ ತೋರಿಸಿ ನಮಗೆ ಇವತ್ತು ಕ್ಲಾಸ್ಗೆ ಅಟೆಂಡ್ ಇದು ಎಕ್ಸಾಮ್ಗೆ ಸೇರಿಸ್ದಿರ ಇವತ್ತು ನಮ್ಮನ್ನು ಆಚೆ ಹಾಕಿದ್ದಾರೆ. ಇವತ್ತೊಂದು ಎಕ್ಸಾಮ್ ಇತ್ತು ನಮಗೆ, ಅದಕ್ಕೆ ಪ್ರವೇಶ ಕೊಟ್ಟಿಲ್ಲ, ಹಾಲ್ ಟಿಕೆಟ್ ಕೊಟ್ಟಿಲ್ಲ. ಅದಕ್ಕೆ ಇವತ್ತು ನಾವು ಕೋಲಾರ ರೂರಲ್ ಪೊಲೀಸ್ ಸ್ಟೇಷನ್ಗೆ ಬಂದು ನಾವು ವಿದ್ಯಾರ್ಥಿಗಳು ಆರು ಜನನು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವ್ರ ಮೂವರ ಮೇಲೆ, ಸಂಬಂಧಪಟ್ಟಿರೋ ಮೂವರ ಮೇಲೇನು. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಮಂಗಸಂದ್ರದಲ್ಲಿರುವ ಪಿ ಜಿ ಸೆಂಟರಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದೀವಿ ಜರ್ನಲಿಸಮ್ಮು. ಇವತ್ತೇನು ನಾವು ಇಲ್ಲಿ ಬಂದಿದ್ದೀವಿ ಅಂದರೆ, ಇವತ್ತು ನಮಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ ಯೂನಿವರ್ಸಿಟಿಯಲ್ಲಿ. ಯಾಕೆ ಅಂದರೆ ಅಲ್ಲಿ ಡೈರೆಕ್ಟರ್ ಕುಮುದಾ ಮೇಡಮ್ ಅವರು ಮತ್ತು ಅಲ್ಲಿ ಡಾಕ್ಟರ್ ವಹಿಲ್ಲಾ ಅಂತ ಒಬ್ಬರು ಲೆಕ್ಚರರು ಮತ್ತು ವಿ ಸಿ ಅವರು ನಿರಂಜನ್ ಅವರು, ವಿ ಸಿ ಅವರು, ಅವ್ರು ಮೂವರು ಒಗ್ಗಟ್ಟಾಗಿ ನಮಗೆ ಹಾಲ್ ಟಿಕೆಟ್ ಕೊಟ್ಟಿಲ್ಲ. ಯಾಕಂದರೆ ಅಲ್ಲಿ ವಿ ಸಿ ಅವ್ರಿಗೆ ಮತ್ತು ನಮ್ಮ ಜರ್ನಲಿಸಮ್ ಡಿಪಾರ್ಟ್ಮೆಂಟಲ್ಲಿ ಲೆಕ್ಚರರ್ಗೆ ಸ್ವಲ್ಪ ಅವ್ರಿಗೆ ಆಂತರಿಕ ಆ, ಏನೋ ಪ್ರಾಬ್ಲಮ್ ಇದೆ. ಅವ್ರ ಮೇಲೆ ಕೋಪ ತೋರಿಸೋದು ನಮ್ಮ ಮೇಲೆ ತೋರಿಸ್ತಾ ಇದ್ದಾರೆ ಇವತ್ತು ವಿ ಸಿ ಅವರು. ನಾವು ಕರೆಕ್ಟಾಗಿ ರೆಗ್ಯುಲರ್ ಆಗಿ ಕ್ಲಾಸಸ್ ಬಂದಿದ್ದೀವಿ. ಅಟೆಂಡೆನ್ಸು ಇವರು ಶಾರ್ಟೇಜ್ ತೋರಿಸಿ, ಸುಮ್ಮ ಸುಮ್ಮನೆ ಶಾರ್ಟೇಜ್ ತೋರಿಸಿ ನಮಗೆ ಇವತ್ತು ಕ್ಲಾಸ್ಗೆ ಅಟೆಂಡ್ ಇದು ಎಕ್ಸಾಮ್ಗೆ ಸೇರಿಸ್ದಿರ ಇವತ್ತು ನಮ್ಮನ್ನು ಆಚೆ ಹಾಕಿದ್ದಾರೆ. ಇವತ್ತೊಂದು ಎಕ್ಸಾಮ್ ಇತ್ತು ನಮಗೆ, ಅದಕ್ಕೆ ಪ್ರವೇಶ ಕೊಟ್ಟಿಲ್ಲ, ಹಾಲ್ ಟಿಕೆಟ್ ಕೊಟ್ಟಿಲ್ಲ. ಅದಕ್ಕೆ ಇವತ್ತು ನಾವು ಕೋಲಾರ ರೂರಲ್ ಪೊಲೀಸ್ ಸ್ಟೇಷನ್ಗೆ ಬಂದು ನಾವು ವಿದ್ಯಾರ್ಥಿಗಳು ಆರು ಜನನು ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವ್ರ ಮೂವರ ಮೇಲೆ, ಸಂಬಂಧಪಟ್ಟಿರೋ ಮೂವರ ಮೇಲೇನು.